ಅವ್ರದ್ದು ಐದು ಗಂಟೆಲಿ ಬೆಳಗಿನ ಜಾವ ನಾವು ಅಂಗಡಿ ಹತ್ರಕ್ಕೆ ಹಿಂಗೆ ಬರೋ ಹೊತ್ತಿಗೆ ಹಿಂಗೆ ಆಗಿತ್ತು.
ಹ್ಞೂ ಏನಾಗಿ ಏನಾಯ್ತು ಏನಾಗಿದೆ ಏನೇನು ಮಾಡಿದ್ದಾರೆ
ಸರ್, ನೈಟ್ ಹೊತ್ತು ಬರೋದು,
ಏನಾಗಿತ್ತು ಹೊಡ್ದಾರ ಕೇಳಿ.
ಸರಿ.
ನಾಲ್ಕೈದು ಜನ ಬರೋದು, ನೈಟ್ ಹೊತ್ತು ಲಾಂಗ್ ತೋರಿಸೋದು, ದುಡ್ಡು ಕೊಡಿ ಅನ್ನೋದು, ಸಿಗರೇಟ್ ಕೊಡಿ ಅನ್ನೋದು.
ಏನಾಯ್ತು ಏನಾಯ್ತು ಅಂತ ಕೇಳ್ತಾರೆ ಸರ್.
ನಾವು ಒಂದು ದಿವಸ ಎರಡು ದಿವಸ ನಾವು ನೋ ನಾವು ನೋಡ್ದು, ಆ ನಮ್ಮ ಕೈಲೂ ಆಗಲಿಲ್ಲ. ಆಮೇಲೆ ಫೋನ್ ಮಾಡ್ಬಿಟ್ಟು ಇದೇ ಥರ ಎದುರಿಸೋದು, ದುಡ್ಡು ಕೊಡಿ ಗಿಡ್ಡು ಕೊಡಿ, ಎಂಟು ಲಕ್ಷ ಹತ್ತು ಲಕ್ಷ ದುಡ್ಡು ಕೊಡಿ ಅನ್ನೋದು. ಅಶೋಕ ಹುಡುಗರು ಎಲ್ಲ ಇದು ಮಾಡ್ತಾರೆ.
ಇದೇನೋ ಪಬ್ಬಲ್ಲಿ ಗುರೈಸಕ್ಕೆ ಶುರು ಆಯ್ತು ಅಂತ ಹೇಳ್ತಾರೆ ಏನೋ.
ಪಬ್ಬಲ್ಲಿ ಏನಿಲ್ಲ ಸರ್, ನಾವು ಅವ್ರಿಗೂ ನಮಗೂ ಕಾಂಟ್ಯಾಕ್ಟೇ ಇಲ್ಲ.
ಹಾಂ
ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ,
ಒಬ್ಬಲ್ಲಿ ಏನೂ ಇಲ್ಲ.
ಹಾಂ
ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಟಾರ್ಚರ್.
ತೋರಿಸಿದವ್ರು ಅವರೆಲ್ಲ ಅವ್ರು ಯಾರು
ಅವರೆಲ್ಲ ಮಾಮೂಲು ಎಲ್ಲ ಲೋಕಲರಲ್ಲ, ಹಂಗಾಗಿ ಒಡ್ಡಾಡ್ಕೊಂಡಿದ್ರು, ಚೆನ್ನಾಗೇ ಇದ್ರು, ನಮ್ಮ ಜೊತೆ ಮಾತಾಡ್ಕೊಂಡು ಚೆನ್ನಾಗೇ ಇದ್ರು.
ಅದೇ ಅದೇ. ಹಾಂ.
ಈ ಥರ ಹಿಂಗೆ ಮಾಡಾಕ್ಯಾರ ಸರ್.
ಹೇಳ್ತಾರೆ, ಹೊರಗಡೆಯಿಂದ ತಿರುಗ್ಬಿಟ್ಟು ಎಲ್ಲರೂ ಸಿಗದೆ ಹೇಳ್ತಾರೆ.
ಹ್ಞೂ ಹೆಂಗೆ ಅಟ್ಯಾಕ್ ಆಗಿದೆ ಬೆಳಗ್ಗೆ? ಹೆಂಗೆ ಅಟ್ಯಾಕ್
ಸರ್,
ಎಲ್ಲರೂ ಹೊರಗಡೆಯಿಂದ ತಿರ್ಗೇಟ್
ಮಾಡಿದ್ದಾರೆ?
ಬೆಳಗ್ಗೆ ನಾವು ಇರಲ್ಲ,
ಮಾಡ್ಯಾರೆ.
ಹಾಂ.
ಬ್ರದರ್ ಒಬ್ಬರೇ ಇದ್ರು. ಬ್ರದರು ನಮ್ಮ ಡ್ಯಾಡಿ ಇದ್ರು. ಡ್ಯಾಡಿ ಹಿಂದೆ ಮಲಗಿದ್ರು, ಬ್ರದರ್ ಒಬ್ಬರೇ ಇದ್ರು. ನಾವು ಮಾಮೂಲಿ ಬೆಳಗ್ಗೆ ಟೈಮ್ ಒಂದು ಐದುವರೆಗೆ ಅಂಗಡಿ ತೆಗಿತೀವಿ. ಐದುವರೆಗೆ ತೆಗೆದಾಗ ನನ್ನ ತಮ್ಮ ಫೋನ್ ಮಾಡಿದ್ದ, ನನ್ನ ಅಣ್ಣಗೆ ಈ ಥರ ಆಗಿತ್ತು ಅಂತ. ಆಮೇಲೆ ಬಂದು ನಾವು ಹಾಸ್ಪಿಟಲ್.
ಮನೆ ಬಂದು ಮನೆಗೆ ಬಂದು ಕರ್ಕೊಂಡ್ ಅವ್ರ ಕಡೆ ಕೊಟ್ಟಿಗೆ ಕಡೆಯಿಂದ ಬಂದ್ರು. ಎಂತಾರ ಗೊತ್ತಾಗಲ್ಲ. ನಾಗದಳ್ಳನು ಒಬ್ಬ ದಪ್ಪಗೆ ಕೆಂಪುಗ ಅವನೇ. ನಾನ್ ನೋಡ್ದೆ ಅವ್ನು ಚೆನ್ನಾಗಿ ನೋಡ್ಬಿಟ್ಟು ಯಾ ಬಾಗಿಲು ತೆಗಿ ಅಂತ. ಯಾಕೆ ತೆಗಿಲಿ ಬಾಗ್ಲ ಅಂದೆ. ತೆಗಿಯಕ್ಲ ಬಾಗ್ಲ ಅಂದೆ. ಆಮೇಲೆ ಈ ಹುಡುಗಪ್ಪ ಬಾಗಿಲು ತೆಗಿ ಅಂತವ್ರೆ, ನೀನ್ ಮಾತಾಡ್ಬೇಡ ಅಂತ ಕಿಟಕಿ ತಕ ಮ್ಯಾಗಡಿಂದ ಕಿಟಕಿಯಿಂದ ಬಂದ್ರು. ಯಾರು ಯಾರು ಯಾಕ್ಲ ಬೇಕು, ಯಾಕ ಸುಳ ಮಗನೇ ಅಂದೆ. ಏಯ್ ಏನೇ ಅಂದ. ಏಯ್ ಏನೇ ತನ್ನೆಲ್ಲ ತೀರ್ಮಾನ ಆಡಲ್ಲ, ಕರೆಕ್ಟ್ ಮಾತಾಡೋ ಸುಳ ಮಗನೇ ನಾನು ಅಂದೆ. ನಾನು ಅನ್ನಲ್ಲ, ಕರೆಕ್ಟ್ ಮಾತಾಡುವ ಅಂದೆ. ಹಂಗ ಅನ್ನೋದಕ್ಕೆ ಇತ್ಲ ಬಂದ್ರು. ಇತ್ಲ ಬಂದು ಇಷ್ಟ ಹೊತ್ತಿಗೆ ಡೈರೆಕ್ಟ್ ಹಿಂಗಾಗಿ
ಹ್ಞೂ ಏನೇನಾಗಿದೆ ಡೈರೆಕ್ಟ್ ಏನೇನು?
ಡೈರೆಕ್ಟ್ ನಾವೆಲ್ಲ ಹುಡುಗ ಹೊಡೆದು ಮತ್ತೆ ಅದಕ್ಕೆ ಹಾಕ್ಕೊಂಬಂದಾರೆ.
ಹಾಂ
ನಮಗೆ ಮಾತ್ರ ನ್ಯಾಯ ಕೊಡಿಸ್ಲೇಬೇಕು, ಮಾತ್ರ ಮಾಡ್ಲೇಬೇಕು.
ಹಾಂ.
ಸರ್ಕಲ್ ಸಿ ಸಿ ಕ್ಯಾಮ್ರಾ ಇಲ್ಲ, ಏನು ಸೆಕ್ಯೂರಿಟಿನೇ ಇಲ್ಲ ನಮಗೆ ಅಲ್ಲಿ. ನಮಗೆ ಅನ್ಯಾಯ ಆಗಿದೆ, ನಮಗೆ ಪರಿಹಾರ ಬೇಕು. ಅದ್ರಲ್ಲಿ ಏನಿದೆ ಅದ್ರಲ್ಲಿ ನಾವು ಬಿಟ್ಟು ಇಲ್ಲ ಬ- ಆಗ ನಿಮ್ ಕೈಲಿ ಆಗಲ್ಲ, ನಾವು ಮಾಡ್ತೀವಿ.
ಡಿಪಾರ್ಟ್ಮೆಂಟ್ ಅಲ್ಲಿ
ನಿಮ್ಗೆ ಡಿಪಾರ್ಟ್ಮೆಂಟ್ ಆಗ್ಲಿಲ್ಲ ಅಂದ್ರೆ ನಾವು ಮಾಡ್ತೀವಿ ಅಷ್ಟೇ. ಅದ್ರ ಮೇಲೆ ಏನು ಹೇಳಕ್ಕಾಗಲ್ಲ ಸರ್. ಆಮೇಲೆ ಅವತ್ತಿನ ದಿನ ಹಿಂಗ್ ಹೇಳಿಲ್ಲ ಆಗಿಲ್ಲ ಅನ್ನೋಕ್ಕಿಂತ ಮೊದ್ಲು ಹೇಳ್ತಿದೀವಿ, ಮುಂದಿನ ಹೆಚ್ಚ ಹೇಳ್ತೀವಿ. ಏನಾರು ತೊಂದ್ ಮುಂದಿನ ಆಗೋದ್ ಬೇಡ ಅನ್ನ ಅಂತ ಹೇಳಿದ್ರೆ ನಮಗೆ ನ್ಯಾಯ ಬೇಕು. ಲಾಂಗಲ್ಲಿ ಹೊಡೆದಿದ್ದಾರೆ, ಲಾಂಗಲ್ಲಿ ಹೊಡೆದಿರೋದು. ನಮಗೆ ನ್ಯಾಯ ಬೇಕು.
ಮಾಮೂಲಿ ಕೇಳ್ತಾರೆ.
ಆಮೇಲೆ ಇ- ಇದೇನು ಎಲ್ಲ ವ್ಯವಹಾರ ಮಾಡಂಗಿಲ್ವ ಅಲ್ಲಿ ನಾವು? ಏನು ಹಂಗಾರೆ ಹಾಸನ ಹಂಗಾರೆ ದೊಡ್ಡ ಅಂಡರ್ ಹಿಂಗಾಗಿದೆ ಹಂಗಾರೆ. ಬರೇ ಕೇಳಿ ನಾವು ಮಾಡ್ಬೋದು ಹಂಗಾರೆ. ಕ- ಕಾರಣ ಏನ್ ಮಾಡ್ತಿದ್ದಾರೆ ಹಂಗಾರೆ? ನಮಗೆ ಪರಿಹಾರ ಬೇಕು. ನಮ್ಮ ಅನ್ಯಾಯ ಆಗಿದೆ, ನಮ್ಮ ಹುಡುಗಿಗೆ ನಮ್ಮ ತಮ್ಮಗೆ ಬೇಕು ಸರ್. ಸುಮ್ಮನೆ ಏನು ಬಂದು ಅವನ ಪಾಪ ಜೀವನ ಮಾಡಕ್ಕೆ ಏನು ಅಂಗಡಿ ಇಟ್ಕೊಂಡಿದ್ದಾನೆ, ಅವನಿಗೆ ಬಂದು ದುಡ್ಡು ಕೊಡು ಅಂತ ಕೇಳಿ ಅವ್ರ ಮೇಲೆ ತಂದ್ಕೊಡ್ತಾನ? ಅವ್ರ ಬಂಡವಾಳ ಕೊಟ್ಟಿರ್ತಾರ? ಹಾ, ಏನೇ ಕೇಳ್ಬೇಕು ಇವೆಲ್ಲ? ಇಲ್ಲ ಅವ್ರ ಅಪ್ಪ ಏನಾರ ಕೊಟ್ಟಿದಾರಾ? ರೋಲ್ ಕೇಳಿದ್ದಾರೆ ಸರ್. ಅಂದಾಜು ಒಂದು ಮೂರ್ ಮೂರ್ ನಾಲ್ಕು ಜನ ಬಂದಿದ್ದಾರೆ ಸರ್. ಸರ್ ಗೊತ್ತಿಲ್ಲ, ಅದ್ರಲ್ಲಿ ಯಾವ್ದು ಬಂದಿರ ನನಗೆ ಗೊತ್ತಿಲ್ಲ.
ಕಾರು ಕಾರು ಕಾರ್ ಕಾರ್
ಆ, ನನಗೆ ಗೊತ್ತ ಆ, ಬಂದಿದ್ದಾರೆ. ನಮಗೆ ನಮಗೆ ನ್ಯಾಯ ಬೇಕು ಸರ್.
ಕಾರು.
ಅಲ್ಲಿ ಸರ್ಕಾರಲ್ಲಿ ಸರ್ ಒಂದು ಕ್ಯಾಮ್ರಾ ಇಲ್ಲ. ಡಿಪಾರ್ಟ್ಮೆಂಟ್ ಹೇಳ್ತಾರಲ್ಲ, ನಾವು ಎಲ್ಲ ಇದೆ ಎಲ್ಲ ಇದೆ ಅಂದ್ರೆ ಏನಿದೆ? ತೆಗಿರಿ ಕ್ಯಾಮ್ರಾ ಹಂಗಾರೆ ಅಲ್ಲಿ ಇದ್ರೆ. ಹೇಳಕ್ ಮಾತ್ರ ನಮ್ಗೆ ಕ್ಯಾಮ್ರಾ ಇದೆ ಅದಿದೆ ಅಂತ ಹೇಳ್ತಾರೆ. ಅಲ್ಲಿ ಏನಾದ್ರು ಕ್ಯಾಮ್ರಾ ಇದೆ ಸರ್ಕಲ್ ಅಲ್ಲಿ? ನಮಗೆ ನ್ಯಾಯ ಕೊಡಿ ಸರ್. ಇಲ್ಲ ಸರ್, ನಿಮ್ಗೆ ಆಗಲ್ಲ ಅಂತ ಹೇಳಿ ನಾವು ಮಾಡ್ತೀವಿ. ನಮಗೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಡಿ ನಮಗೆ, ನಾವು ಮಾಡ್ತೀವಿ. ಇಲ್ಲ ಅವ್ರು ಮಾಡಿ ನಾವು ಮಾಡ್ತೀವಿ ಅಷ್ಟೇ.